ಮಹಾಗಣಾಧಿಪತಯೇ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತೀಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ಮೂವತ್ತೊಂದು. ಶ್ರೀ ಗುರುಭ್ಯೋ ನಮಃ. ನಮಗೆ ಅಂತ್ಯಕಾಲದಲ್ಲಿ ಯಾವ ಸ್ಮರಣೆ ಬರುತ್ತಿದೆಯೋ ಅದಕ್ಕೆ ತಕ್ಕ ಫಲ ನಮಗೆ ದೊರೆಯುತ್ತದೆ. ಇದರಿಂದಲೇ ನಾವು ಸದಾ ಸಂತರ ದೇವರ ಸ್ಮರಣೆಯನ್ನು ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕು. ಸಂತರಿಗೆ ನಾವು ಶರಣಾದರೆ ಅವರು ನಮಗೆ ಸದ್ಗತಿ ದೊರೆಯಲು ಸಹಾಯ ಮಾಡುತ್ತಾರೆ. ಇದಕ್ಕೆ ಬಾಬಾ ಅವರನ್ನು ತಮ್ಮ ಅಂತ್ಯಕಾಲದಲ್ಲಿ ಸ್ಮರಿಸಿದ ಹಲವು ಭಕ್ತರುಗಳ ಪ್ರಸಂಗಗಳೇ ಸಾಕ್ಷಿಯಾಗಿವೆ. ದಕ್ಷಿಣದ ವಿಜಯಾನಂದರೆಂಬ ಸಾಧುಗಳೊಬ್ಬರು ಯಾತ್ರಾರ್ಥಿಯಾಗಿ ಮಾನಸ ಸರೋವರಕ್ಕೆ ಹೊರಟರು. ದಾರಿಯಲ್ಲಿ ಬಾಬಾ ಅವರ ಕೀರ್ತಿಯನ್ನು ಕೇಳಿ ತಿಳಿದು ಶಿರಡಿಯಲ್ಲಿ ತಂಗಿದರು. ಅಲ್ಲಿದ್ದ ಸಂತರೊಬ್ಬರು ಮಾನಸ ಸರೋವರವನ್ನು ತಲುಪಬೇಕಾದರೆ ದಾರಿಯ ಕಷ್ಟವನ್ನು ಅವರಿಗೆ ತಿಳಿಸಿದರು. ಇದರಿಂದ ಹೆದರಿದ ಅವರು ತಮ್ಮ ಯಾತ್ರೆಯನ್ನೇ ಕೈಬಿಟ್ಟರು. ನಂತರ ಬಾಬಾ ಅವರ ದರ್ಶನ ಪಡೆದು ಭಕ್ತಿಪೂರ್ವಕವಾಗಿ ವಂದಿಸಿದರು. ಬಾಬಾ ಕೋಪದಿಂದ ಈ ಸನ್ಯಾಸಿಯನ್ನು ಹೊರಗೆ ಓಡಿಸಿ ಎಂದರು. ವಿಜಯಾನಂದರಿಗೆ ಇದರ ಅರ್ಥ ತಿಳಿಯದೆ ಅಲ್ಲೇ ನಿಂತರು. ಜಾತಿ ಮತ ಭೇದವಿಲ್ಲದೆ ಅನೇಕ ಭಕ್ತರು ಅನೇಕ ರೀತಿ ಬಾಬಾ ಅವರನ್ನು ಪೂಜಿಸುತ್ತಿದ್ದರು. ಹೀಗೆ ಶಿರಡಿಯಲ್ಲಿ ಅವರು ಎರಡು ದಿನಗಳು ಕಳೆದರು. ಅಷ್ಟರಲ್ಲಿ ಅವರ ತಾಯಿಗೆ ಅನಾರೋಗ್ಯವೆಂಬ ಪತ್ರ ಬಂದಿತು. ಇದರಿಂದ ದುಃಖಿತರಾದ ಅವರು ಬಾಬಾ ಅವರ ಬಳಿ ಊರಿಗೆ ಹೊರಡಲು ಅನುಮತಿ ಬೇಡಿದರು. ಬಾಬಾ, ನೀನೆಂಥ ಸನ್ಯಾಸಿ, ವ್ಯಾಮೋಹವನ್ನು ಬಿಡು, ನಾಳೆಯಿಂದ ಎಲ್ಲಿಗೂ ಹೋಗದೆ ಭಾಗವತ ಪಾರಾಯಣ ಮಾಡು, ನಿನಗೆ ಶಾಂತಿ ಸಿಗುತ್ತದೆ ಎಂದರು. ವಿಜಯಾನಂದರು ಭಾಗವತ ಪಾರಾಯಣವನ್ನು ಪ್ರಾರಂಭಿಸಿದರು. ವಿಜಯಾನಂದರ ಅಂತ್ಯಕಾಲವು ಸಮೀಪಿಸಿರುವುದನ್ನು ಅರಿತ ಸರ್ವಜ್ಞ ಬಾಬಾ ಆ ಸನ್ಯಾಸಿಗೆ ಶ್ರೀರಾಮ ವಿಜಯ ಪಾರಾಯಣ ಮಾಡಲು ತಿಳಿಸಿದರು. ನಂತರ ಕೆಲವೇ ದಿನಗಳಲ್ಲಿ ವಿಜಯಾನಂದರು ದೇಹತ್ಯಾಗ ಮಾಡಿದರು. ಬಾಬಾ ಅವರು ಈ ಸನ್ಯಾಸಿಗೆ ಸದ್ಗತಿ ನೀಡಿದರು. ಅವರ ಅಂತ್ಯ ಸಂಸ್ಕಾರದ ಏರ್ಪಾಡು ಮಾಡಿದರು. ಬಾಳಾರಾಮ್ ಮಾನ್ಕರ್ ಬಾಬಾ ಅವರ ಭಕ್ತರಾಗಿದ್ದು ತಮ್ಮ ಪತ್ನಿಯು ಕಾಲವಾದ ನಂತರ ಮನೆಯ ಜವಾಬ್ದಾರಿಯನ್ನು ಮಗನಿಗೊಪ್ಪಿಸಿ ಶಿರಡಿಗೆ ಬಂದು ನೆಲೆಸಿದರು. ಬಾಬಾ ಮಾನಕರಿಗೆ ಹನ್ನೆರಡು ರೂಪಾಯಿ ನೀಡಿ ಹೋಗು, ಮಚ್ಚೇಂದ್ರಗಡದಲ್ಲಿರು ಎಂದರು. ಮಾನಕರಿಗೆ ಇದು ಇಷ್ಟವಾಗಲಿಲ್ಲ. ಹೋಗಲಿ, ದಿನಕ್ಕೊಮ್ಮೆಯಾದರೂ ಅಲ್ಲಿ ಸ್ವಲ್ಪ ಹೊತ್ತು ಧ್ಯಾನ ಮಾಡು ಎಂದರು. ಮಾನ್ಕರರು ಮಚ್ಚೇಂದ್ರಗಡದ ಪ್ರಕೃತಿ ಸೌಂದರ್ಯವನ್ನು ನೋಡಿ ಇದು ಧ್ಯಾನಕ್ಕೆ ಅತ್ಯುತ್ತಮ ಸ್ಥಳ ಎಂದು ನಿರ್ಧರಿಸಿದರು. ಅವರಿಗೆ ಕೆಲವು ದಿನಗಳ ನಂತರ ಜ್ಞಾನೋದಯವಾಯಿತು. ಸಾಯಿಯವರು ದರ್ಶನ ನೀಡಿದರು. ನನ್ನನ್ನೇಕೆ ಇಲ್ಲಿಗೆ ಕಳುಹಿಸಿದಿರಿ ಎಂದು ಕೇಳಲು ಬಾಬಾ ಶಿರಡಿಯಲ್ಲಿ ಅವರ ಮನಸ್ಸು ಸ್ಥಿರವಾಗಿರಲಿಲ್ಲವೆಂದು, ಅದಕ್ಕಾಗಿ ಇಲ್ಲಿಗೆ ಕಳುಹಿಸಬೇಕಾಯಿತೆಂದು ಸೂಚಿಸಿದರು. ನಂತರ ಮಾನಕರರು ಬಾಂಡ್ರಾಗೆ ಹೋದರು. ರೈಲ್ವೆ ನಿಲ್ದಾಣದಲ್ಲಿ ಅವರಿಗೆ ಜನಸಂದಣಿ ಹೆಚ್ಚಾಗಿತ್ತು. ಟಿಕೆಟು ದೊರೆಯಲಿಲ್ಲ. ಆಗ ಹಳ್ಳಿಗನೊಬ್ಬನು ಅವರ ಬಳಿ ಬಂದು, ನನಗೆ ಈಗ ತುರ್ತು ಕೆಲಸವಿದೆ, ನಾನು ಈಗ ಶಿರಡಿಗೆ ಪ್ರಯಾಣ ಮಾಡಲಾರೆ, ನೀವು ದಯಮಾಡಿ ಟಿಕೆಟ್ ತೆಗೆದುಕೊಳ್ಳಿ ಎಂದು ಹೇಳಿದನು. ಅವನಿಗೆ ಹಣ ಎಣಿಸಿಕೊಡುವಷ್ಟರಲ್ಲಿಯೇ ಗದ್ದಲದಲ್ಲಿ ಎಲ್ಲೋ ಮಾಯವಾಗಿದ್ದನು. ಇದು ಬಾಬಾ ಅವರಲ್ಲದೆ ಬೇರೆ ಯಾರು? ಮತ್ತೆ ಮಾನಕರು ಶಿರಡಿಗೆ ಬಂದರು. ಬಾಬಾ ಅವರ ಸಮ್ಮುಖದಲ್ಲೇ ದೇಹತ್ಯಾಗ ಮಾಡುವ ಸುಯೋಗ ಅವರಿಗೆ ಸಿಕ್ಕಿತ್ತು. ನಾನಾ ಸಾಹೇಬರಿಗೆ ತಾತ್ಯಾ ಸಾಹೇಬ ನೂಲ್ಕರ್ ಗೆಳೆಯರಾಗಿದ್ದರು. ಒಮ್ಮೆ ನಾನಾ ಅವರು ಶಿರಡಿಗೆ ಹೋಗಲು ಅವರನ್ನು ಹೊರಡಿಸಿದಾಗ ಎರಡು ಷರತ್ತುಗಳ ಮೇಲೆ ಅಲ್ಲಿ ಬರುತ್ತೇನೆಂದರು. ಬ್ರಾಹ್ಮಣ ಅಡುಗೆಯವನು ಹಾಗೂ ಬಾಬಾ ಅವರಿಗೆ ಅರ್ಪಿಸಲು ಕಿತ್ತಳೆ ಹಣ್ಣು, ಇವೇ ಆ ಷರತ್ತುಗಳು. ಇವೆರಡು ಈಡೇರಿದವು. ಆಗ ನಿಧಾನವಾಗಿ ಬಾಬಾ ಅವರ ಮಹಿಮೆಯ ಬಗ್ಗೆ ಅವರಿಗೆ ಅರ್ಥವಾಯಿತು. ತಾತ್ಯ ಅವರು ಬಾಬಾ ಅವರ ಆಪ್ತರಲ್ಲಿ ಒಬ್ಬರಾದರು. ಅಂತ್ಯಕಾಲದಲ್ಲಿ ಬಾಬಾ ಅವರನ್ನು ಆಶೀರ್ವದಿಸಿ ಇವನಿಗೆ ಇನ್ನು ಪುನರ್ಜನ್ಮವಿಲ್ಲ ಎಂದರು. ಇದೇ ರೀತಿ ಮೇಘಾನಿಗೂ ಅಂತ್ಯಕಾಲದಲ್ಲಿ ಬಾಬಾ ಆಶೀರ್ವದಿಸಿ ಸದ್ಗತಿ ನೀಡಿದರು. ಮೇಘ ಮೃತರಾದಾಗ ಬಾಬಾ ಸಾಮಾನ್ಯರಂತೆ ದುಃಖಿಸಿ ಕಣ್ಣೀರು ಹಾಕಿದರು. ಬಾಬಾ ಅವರ ಮಹಾಸಮಾಧಿಯ ಮೊದಲು ಒಂದು ಘಟನೆ ನಡೆಯಿತು. ಕೆಲವು ಜನರು ಹುಳಿಯೊಂದನ್ನು ಸರಪಳಿಯಿಂದ ಕಟ್ಟಿ ಗಾಡಿಯಲ್ಲಿ ಹಾಕಿ ಶಿರಡಿಗೆ ಎಳೆ ತಂದರು. ಅದನ್ನು ಪ್ರದರ್ಶಿಸಿ ಬಂದ ಹಣದಿಂದ ತಮ್ಮ ಜೀವನ ನಡೆಸುತ್ತಿದ್ದರು. ಆ ಹುಳಿ ರೋಗದಿಂದ ನರಳುತ್ತಿತ್ತು. ಔಷಧಿಯಿಂದಲೂ ಅದು ಗುಣವಾಗಲಿಲ್ಲ. ಬಾಬಾ ಅವರ ಕೀರ್ತಿಯನ್ನು ಕೇಳಿ ಅವರು ಶಿರಡಿಗೆ ಬಂದರು. ಮಸೀದಿಯೊಳಗೆ ಕಾಲಿಡುತ್ತಲೇ ಅದು ತನ್ನ ಬಾಲವನ್ನು ಅಲ್ಲಾಡಿಸಿ ಮೂರು ಸಲ ನೆಲಕ್ಕೆ ಹೊಡೆದು ತನ್ನ ಪ್ರಾಣವನ್ನು ಬಿಟ್ಟಿತ್ತು. ಈ ಹುಳಿಯೇ ಧನ್ಯ. ಅದಾದ ಏಳು ದಿನಗಳ ನಂತರ ಬಾಬಾ ದೇಹತ್ಯಾಗ ಮಾಡಿದರೆಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಮೂವತ್ತೊಂದನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಾಯಿನಾಥಾಯ ನಮಃ.